Hi friends, welcome back to another vlog. So ಇವತ್ತು ನಾನು ಆ, ಬಳ್ಪದಲ್ಲಿರುವ ಶ್ರೀ ತ್ರಿಶೂಲಿನಿ ಆ, ದುರ್ಗಾಪರಮೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೇನೆ. ನನ್ನ ಜೊತೆಯಲ್ಲಿ ಹೇಮಂತ್ ಇದ್ದಾನೆ. ಆ, ಬಳ್ಪ ಪಂ ಪಂಜದಿಂದ ನಾಲ್ಕು ಕಿಲೋಮೀಟರ್ ಒಳಗೆ ಆ, ಒಳಗೆ ಬರಬೇಕು. ದಾರಿಯಲ್ಲಿ ನನ್ನ ಫ್ರೆಂಡಿನ ಮನೆಗೆ ಬಂದಿದ್ದೆ, ಹಾಗೆ ಇಲ್ಲಿ ದೇವಸ್ಥಾನಕ್ಕೆ ಒಂದು ಹೋಗಿ ಬರುವ ಅಂತ. ಈ ದೇವಸ್ಥಾನಕ್ಕೆ ಸುಮಾರು ಸಾವಿರದ ಇನ್ನೂರು ವರ್ಷದ ಹಳೆಯ ಇತಿಹಾಸ ಉಂಟು. ದೇವಸ್ಥಾನದೊಳಗೆ ಹೋಗ್ತಿದ್ದಾರೆ. ಗೈಸ್, ಈ ದೇವಸ್ಥಾನದ ವಿಶೇಷ ಎಂತ ಅಂತ ಹೇಳಿದರೆ, ಇಲ್ಲಿ ನೋಡಿ, ಇಲ್ಲೆಲ್ಲ ನಿಮಗೆ ಬಂಡೆ ಕಲ್ಲುಗಳೆಲ್ಲ ಆಗ ತೋರಿಸಿದ ವಿಡಿಯೋದಲ್ಲಿ ಸಹ ಬಂಡೆ ಕಲ್ಲುಗಳೆಲ್ಲ ಕಾಣ್ತಿರ್ತದೆ. ಆ, ಈ ಬಂಡೆ ಕಲ್ಲನ್ನು ಕೆತ್ತಿ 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 ಆ, ದೇವಸ್ಥಾನ ಮಾಡಿದಂಥ ಒಂದು ಪುರಾಣ. ನೋಡಿ, ಫುಲ್ ಯಾವುದೇ ಇದರಲ್ಲಿ ನಮ್ಮ ಮಾಮೂಲು ಕಲ್ಲನ್ನು ಯೂಸ್ ಮಾಡಲಿಲ್ಲ. ಈ ದೇವಸ್ಥಾನವನ್ನು ಬೆಳಿಗ್ಗೆ ಸ್ಟಾರ್ಟ್ ಮಾಡಿ ಸಂಜೆ ಅಷ್ಟರಲ್ಲಿ ಕಟ್ಟಿ ಮುಗಿಸಿದ್ರಂತೆ. ಗೈಸ್, ಮತ್ತು ದೇವಸ್ಥಾನದ ಗರ್ಭಗುಡಿಯಲ್ಲಿ ವಿಗ್ರಹ ಯಾವುದಿಲ್ಲ. ಆ, ಒಂದು ತ್ರಿಶೂಲ ಇರ್ತದೆ, ಅದಕ್ಕೆ ತ್ರಿಶೂಲಿನಿ ಅಂತ ಆ, ದೇವರ ಹೆಸರು. ಆ, ಇಲ್ಲಿ ಆ, ವರ್ಷಾದಿ ಜಾತ್ರೆ ಆಗ್ತದೆ ಡಿಸೆಂಬರ್ ಜನವರಿ ಟೈಮಲ್ಲಿ. ಆಗೆಲ್ಲ ಜನ ಸೇರ್ತಾರೆ. ಆ, ಶುಕ್ರವಾರ ಶುಕ್ರವಾರ ವಿಶೇಷ ಪೂಜೆ ಇರ್ತದೆ. ಆ, ಆಗ ಅನ್ನದ ವ್ಯವಸ್ಥೆ ಎಲ್ಲ ಇರ್ತದೆ. ಆಂಜನೇಯ ಸ್ವಾಮಿದು ಇದಕ್ಕೆ ಸಹ ಇತಿಹಾಸ ಉಂಟು ನೋಡಿ, ಕಲ್ಲು ಬೆಳೀತಾ ಹೋಗ್ತದೆ ಅಂತೆ. ಆಂಜನೇಯ ಸ್ವಾಮಿಯ ಮೂರ್ತಿ ಆ, ವರ್ಷ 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 ಬಂದ ಹಾಗೆ ಆ, ಇಂಚ್ ಅಥವಾ ಸೆಂಟಿಮೀಟರ್ ವೈಸ್ ಬೆಳೆದುಕೊಂಡು ಹೋಗ್ತದೆ ಅಂತ ಆ, ಈ ಊರಿನವರ ನಂಬಿಕೆ.
ಗೈಸ್, ಈಗ ಎಂತ ಅಂತ ಹೇಳಿದರೆ ತ್ರಿಶೂಲಿನಿ ದೇವಸ್ಥಾನ ಹತ್ರನೇ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಉಂಟು. ಆ, ಅಲ್ಲಿಯ ಅರ್ಚಕರು ಹೇಳಿದರು, ನೀವು ಅಲ್ಲಿ ಒಬ್ಬರು ಅರ್ಚಕರಿದ್ದಾರೆ, ಅವರೊಟ್ಟಿಗೆ ಕೇಳಿ ಇನ್ಫಾರ್ಮೇಷನ್ಸ್ ಎಲ್ಲ ಗೊತ್ತಾಗ್ತದೆ ಅಂತ. ಈಗ ನಾವು ಅವ್ರ ಹತ್ರ ಹೋಗ್ತಿದ್ದೇವೆ ಕೇಳಿ ಬರಲಿಕ್ಕೆ ಅಂತ.
ಬಳ್ಪ ಶ್ರೀ ತ್ರಿಶೂಲಿನಿ ದೇವಸ್ಥಾನ ಹಾಗೆಯೇ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನಗಳು ಒಂದಕ್ಕೊಂದು ಸಂಬಂಧ ಇರುವಂತಹ, ಒಂದಕ್ಕೊಂದು ಅತಿ ಸಮೀಪ ಇರುವಂತಹ ದೇವಸ್ಥಾನಗಳು. ಇದರಲ್ಲಿ ದುರ್ಗಾ ಪರಮೇಶ್ವರಿ ದೇವಸ್ಥಾನವು ಎಂಟುನೂರು ವರ್ಷ ಪುರಾತನವಾಗಿದ್ದು ಇಲ್ಲಿ ಶಾಸನ ಇದೆ. ಹಾಗೆಯೇ ಮೂರುವರೆ ಅಡಿ ಎತ್ತರದ ದುರ್ಗಾ ಪರಮೇಶ್ವರಿಯ ನಿಂತ ಮೂರ್ತಿ ಇದೆ. ಹಾಗೆಯೇ ಪಕ್ಕದಲ್ಲಿ ತ್ರಿಶೂಲಿನಿ ದೇವಸ್ಥಾನವಿದ್ದು ಅಲ್ಲಿ ದೇವರು ಆಯುಧ ಸ್ವರೂಪದಲ್ಲಿ, ಅಂದರೆ ತ್ರಿಶೂಲವೇ ಅಲ್ಲಿ ಮೂಲ ವಿಗ್ರಹ, ತ್ರಿಶೂಲಕ್ಕೆ ಆರಾಧನೆ ಅಲ್ಲಿ. ಹಾಗೆ ಅದು ಸಾಧಾರಣ ಸಾವಿರದ ಇನ್ನೂರು ವರ್ಷಗಳಿಗಿಂತ ಪುರಾತನವಾದ ದೇವಸ್ಥಾನ ಅಂತ ಇತಿಹಾಸಕಾರರು ಹೇಳ್ತಾರೆ. ಅಲ್ಲಿ ಗರ್ಭಗುಡಿ, ಮಂಟಪ, ಸುತ್ತುಪೌಳಿ, ಗೋಪುರ ಎಲ್ಲವೂ ಶಿಲಾಮಯವಾಗಿದೆ. ಗರ್ಭಗುಡಿ, ಮಂಟಪ ಮತ್ತು ಎದುರಿನ ಗೋಪುರಗಳು ಸಾವಿರದ ಇನ್ನೂರು ವರ್ಷ ಪುರಾತನ. ಸುತ್ತುಪೌಳಿ ಒಂದು ಆರುನೂರು ವರ್ಷ ಹಿಂದೆದ್ದು ಅಂತ ದಾಖಲೆ ಹೇಳ್ತದೆ. ಅದರಲ್ಲಿ ಗರ್ಭಗುಡಿ ಮಂಟಪಗಳು ಕದಂಬ ರಾಜರ ಕಾಲದಲ್ಲಿ ನಿರ್ಮಾಣ ಆದದ್ದು, ಸುತ್ತುಪೌಳಿ ವಿಜಯನಗರ ರಾಜರ ಕಾಲದಲ್ಲಿ ನಿರ್ಮಾಣ ಆದದ್ದು ಅಂತ ಹೇಳ್ತಾರೆ. ಇದು ದೇವಸ್ಥಾನ ತುಂಬ ಜೀರ್ಣಗೊಂಡಿತ್ತು. ಇದನ್ನು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಪ್ರ ಪ್ರಾಚ್ಯವಸ್ತು ಸಂಗ್ರಹಾಲಯ ಇಲಾಖೆಯವರು ಸಂರಕ್ಷಿತ ಸ್ಮಾರಕ ಅಂತ ಘೋಷಣೆ ಮಾಡಿದ್ದಾರೆ. ಹಾಗೆಯೇ ಅವರು ಇದರ ಸಂರಕ್ಷಣೆಯ ಕೆಲಸವನ್ನು ಸ ಎರಡು ಸಾವಿರದ ಹದಿನಾಲ್ಕು ಹದಿನೈದರಿಂದ ಎರಡು ವರ್ಷಗಳ ಕಾಲ ನಿರಂತರವಾಗಿ ನಡೆಸಿ ಅಂದಾಜು ಒಂದು ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಜೀರ್ಣೋದ್ಧಾರ ಮಾಡಿಕೊಟ್ಟರು. ಎರಡು ಸಾವಿರದ ಹದಿನೇಳು ಡಿಸೆಂಬರಲ್ಲಿ ದೇವಸ್ಥಾನದ ಕುಂಭಾಭಿಷೇಕ ನಡೆಯಿತು. ಆ ಸಮಯದಲ್ಲಿ ಶೃಂಗೇರಿ ಜಗದ್ಗುರುಗಳ ಅಮೃತ ಹಸ್ತದಿಂದ ಈ ಕುಂಭಾಭಿಷೇಕ ನೆರವೇರಿದೆ. ತದನಂತರ ಎರಡು ತಿಂಗಳಲ್ಲಿ ಬ್ರಹ್ಮರಥ ನಿರ್ಮಾಣ ಆಯಿತು. ಭಕ್ತ ಜನರ ಊರವರ ಸಹಕಾರದಿಂದ ನೂತನವಾದ ರಥ ನಿರ್ಮಾಣ ಆಗಿ ರಥೋತ್ಸವ ಆರಂಭ ಆಯಿತು. ಹಾಗೆ ಪ್ರತಿ ವರ್ಷ ಡಿಸೆಂಬರ್ ತಿಂಗಳಲ್ಲಿ ಮಾರ್ಗಶಿರ ಕೃಷ್ಣ ಪಕ್ಷದ ಅಷ್ಟಮಿಯಿಂದ ರಥೋತ್ಸವಾದಿಗಳು ನಡೀತದೆ. ಹಾಗೆಯೇ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಒಂದು ದಿವಸದ ಉತ್ಸವ ನಡೀತದೆ. ನವರಾತ್ರಿ ಸಮಯದಲ್ಲಿ ವಿಶೇಷವಾಗಿ ಹತ್ತು ದಿವಸ ದೇವ ಎರಡೂ ದೇವಸ್ಥಾನಗಳಲ್ಲಿಯೂ ದೇವರ ಆರಾಧನೆ, ಹಾಗೆ ಬಂದ ಭಕ್ತಾದಿಗಳಿಗೆ ಅನ್ನದಾನ ಇತ್ಯಾದಿಗಳೆಲ್ಲ ನಡೀತದೆ. ತ್ರಿಶೂಲಿನಿ ಅಮ್ಮನವರಲ್ಲಿ ಹಾಗೆಯೇ ದುರ್ಗಾ ಪರಮೇಶ್ವರಿ ಅಮ್ಮನವರಲ್ಲಿ ವಿಶೇಷವಾಗಿ ವಿವಾಹಕ್ಕೆ, ಸಂತಾನ ಭಾಗ್ಯಕ್ಕೆ, ಹಾಗೆಯೇ ಮುಖ್ಯವಾಗಿ ಕಾರ್ಯಜಯಕ್ಕೆ, ಶತ್ರುಬಾಧೆಗಳಿಗೆ ವಿಶೇಷವಾದ ಪೂಜೆಗಳು ಇತ್ಯಾದಿ ನಡೀತದೆ. ಅದಕ್ಕೆ ತುಂಬ ಜನರು ಬರ್ತಾ ಇರ್ತಾರೆ. ಹಾಗೆಯೇ ಇಲ್ಲಿ ಊರವರ ಸಹಕಾರದಿಂದ ಎಲ್ಲ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ನಡೀತಾ ಇರ್ತವೆ. ನವರಾತ್ರಿ ಆಗಲಿ, ರಥೋತ್ಸವ ಆಗಲಿ, ಎಲ್ಲವೂ ತುಂಬ ವಿಜೃಂಭಣೆಯಿಂದ ನಡೀತಾ ಇರ್ತದೆ. ಇದು ಕುಕ್ಕೆ ಸುಬ್ರಹ್ಮಣ್ಯದಿಂದ ಇಪ್ಪತ್ತು ಕಿಲೋಮೀಟ್ರ್ ದೂರದಲ್ಲಿ, ಪುತ್ತೂರು ಸುಬ್ರಹ್ಮಣ್ಯ ರಸ್ತೆಯಲ್ಲಿ ಇಪ್ಪತ್ತು ಕಿಲೋಮೀಟ್ರ್ ದೂರದಲ್ಲಿದೆ. ಇಲ್ಲಿಗೆ ಬರಲಿಕ್ಕೆ ಬೇಕಾದ ವ್ಯವಸ್ಥೆಗಳು, ಬಸ್ಸಿನ ಸೌಕರ್ಯಗಳೆಲ್ಲ ಇದ್ದಾವೆ. ಹಾಗೆ ಆದಷ್ಟು ಭಕ್ತಾದಿಗಳು ಬಂದು ಈ ಪುರಾತನ ದೇವಸ್ಥಾನವನ್ನು ವೀಕ್ಷಿಸಿ ಅಮ್ಮನವರ ಅನುಗ್ರಹ ಪಡಿಬೇಕು ಅಂತ ಕೇಳ್ಕೊಳ್ತೇವೆ. ದೇವಳದ ಹಿಂಭಾಗದಲ್ಲಿ ಒಂದು ಬಂಡೆ ಇದೆ, ಗರ್ಭಗುಡಿಯ ಹಿಂಭಾಗದಲ್ಲಿ ತ್ರಿಶೂಲಿನಿ ಅಮ್ಮನವರ ದೇವಸ್ಥಾನದಲ್ಲಿ. ಆ ಬಂಡೆ ಅದು ಅಮ್ಮನವರ ಸಾನ್ನಿಧ್ಯ ವಿಶೇಷವಾಗಿ ಇರುವಂಥದ್ದು ಅಂತ ಹೇಳ್ತಾರೆ. ಆ ಬಂಡೆಯ ಪಕ್ಕದಲ್ಲಿ ಪುರಾಣದ ಕಥೆಯ ಪ್ರಕಾರ ಒಂದು ಹೆಂಗಸು ದೇವರಿಗೆ ಬಡಿಸಿ ಯಾವಾಗಲೂ ಕಾಯ್ತಾ ಇದ್ದರು, ದೇವರು ಬಂದು ಊಟ ಮಾಡಬೇಕು ಅಂತ ಹೇಳಿ. ಅದಕ್ಕೆ ಬೇಕಾಗಿ ಅಮ್ಮನವರು ಪ್ರತ್ಯಕ್ಷ ಆಗಿ ಬಂದು ಅಲ್ಲಿ ಊಟ ಮಾಡಿದ್ದಾರೆ, ಹಾಗೆ ಅವರನ್ನು ಹರಸಿದ್ದಾರೆ. ಹಾಗಾಗಿ ಅಲ್ಲಿ ಮಾಡುವಂತಹ ಏನು ಅನ್ನದಾನಗಳಿರಲಿ ಅಥವಾ ಪ್ರಸಾದ ಭೋಜನ ಇರಲಿ, ಎಲ್ಲವೂ ಅಮ್ಮನವರ ಪ್ರಸಾದ ಅಂತ ಹೇಳಿ ಅಲ್ಲಿ ವಿಶೇಷವಾದ ಒಂದು ನಂಬಿಕೆ. ಹಾಗೆಯೇ ಇಡೀ ದೇವಸ್ಥಾನವು ಶಿಲಾಮಯ, ಇಲ್ಲಿ ಯಾವ ಬೇರೆ ಕೆಲಸಗಳು ಇಲ್ಲ, ಅದರಲ್ಲಿ ಪೂರ್ತಿ ಶಿಲಾಮಯವಾದ ದೇವಸ್ಥಾನ. ಈ ದೇವಸ್ಥಾನದ ಹಿಂಭಾಗದಲ್ಲಿ ಒಂದು ದೊಡ್ಡ ಬನ ಇದೆ. ಆ ಬನದಲ್ಲಿ ಎರಡು ಕಟ್ಟೆಗಳಿದೆ. ಒಂದು ಕಟ್ಟೆಯಲ್ಲಿ ಒಂದು ಹೆಂಗಸು ಕೈ ಮುಗಿದು ಕೂತಂತಹ ಒಂದು ಕಲ್ಲಿನ ವಿಗ್ರಹ ಇದೆ. ಅದು ಆ ಹೆಂಗಸು ಅಮ್ಮನವರು ಊಟ ಮಾಡಬೇಕು ಅಂತ ಕಾಯ್ತಾ ಇದ್ದ ಹೆಂಗಸು ಅಂತ ಹೇಳಿ ಪ್ರತೀತಿ. ಹಾಗೆ ಪಕ್ಕದಲ್ಲಿ ಇನ್ನೊಂದು ಕಟ್ಟೆ ಇದೆ, ಅದರಲ್ಲಿ ಆ ಋಷಿವರ್ಯರು ಅಲ್ಲಿ ಕೂತು ಅವರು ಆ ಅಮ್ಮನವರಲ್ಲಿ ಪ್ರತಿಷ್ಠೆ ಆಗಲಿಕ್ಕೆ ಕಾರಣೀಭೂತರಾಗಿದ್ದಾರೆ ಅಂತ ಹೇಳಿ ನಂಬಿಕೆ ಇದೆ. ಅದು ದೇವಸ್ಥಾನದ ಹಿಂಭಾಗದಲ್ಲಿ ಒಂದು ಇಪ್ಪತ್ತು ಮೀಟ್ರು ದೂರದಲ್ಲಿ ಇರುವಂಥದ್ದು.
ಹಳೆ ಕಾಲದಲ್ಲಿ ಆ, ದೇವರ ತ್ರಿ ಒಳಗೆ ಇದ್ದ ಮೂರ್ತಿ ತ್ರಿಶೂಲ ತ್ರಿಶೂಲವನ್ನು ತೆಗಿಲಿಕ್ಕೆ ನೋಡಿದ್ರಂತೆ. ಆ, ಎತ್ತು ಕಟ್ಟಿ ಎಳ್ದೆಲ್ಲ ತುಂಬ ಟ್ರೈ ಮಾಡಿದ್ರಂತೆ, ಬರಲಿಲ್ಲಂತೆ, ಅಲ್ಲೇ ನಿಂತಿದೆ ನೋಡಿ. ದೇವರ ಪವಾಡ ಅಂತ ಹೇಳಿದ್ರೆ ಅದು. ಆ, ಎಲ್ಲೆಲ್ಲೂ ದೇವರು ಇರ್ತಾರೆ, ದೇವರನ್ನು ನಂಬಬೇಕು ಗೈಸ್. ಈಗ ಇತಿಹಾಸ ಕೇಳ್ಕೊಂಡು ಬಂದು ತುಂಬ ಹಳೆಯ ಹಳೆಯ ದೇವಸ್ಥಾನ. ಆ, ನೀವು ಸಹ ಬಂದು ನೋಡಿ, ಆ, ನಿಮ್ಮ ಕುಟುಂಬ ಸಹ ಒಟ್ಟಿಗೆ ಬನ್ನಿ, ಫ್ಯಾಮಿಲಿ ಒಟ್ಟಿಗೆ ಬನ್ನಿ. ಆ, ಒಳ್ಳೆ ಕಾಂಪ್ಲೆಕ್ಸ್, ಯಾರು ಅಷ್ಟೊಂದು ಜನ ರಶ್ ಅಂಥದ್ದೆಂತ ಇಲ್ಲ.
ಸ್ವಲ್ಪ ಕ್ವೈಟ್ ಕಾಮ್ ಪ್ಲೇಸ್ ನೋಡಿ, ಇಲ್ಲೆಲ್ಲ ಯಾವುದೇ ಉಪದ್ರ ಇಲ್ಲ. ಮತ್ತು ನಿಮಗೆ ಗಾಡಿ ದೇವಸ್ಥಾನದ ಬಾಗಿಲು ತನಕ ಸಹ ಬರ್ತದೆ ಗಾಡಿ. ಆ, ನಾವಾಗ ಬಂದವಲ್ಲ, ಅದೇ ರಥೋತ್ಸವ ಬೀದಿ, ಅಲ್ಲೇ ರಥೋತ್ಸವ ನಡೀತದೆ. ಆ, ಅವ್ರು ಹೇಳಿದಾಗೆ ಡಿಸೆಂಬರ್ ತಿಂಗಳಲ್ಲಿ ನಡೆಯುವಂಥದ್ದು ಜಾತ್ರೆ. ತುಂಬ ವಿಜೃಂಭಣೆಯಿಂದ ನಡೀತದೆ ಅಂತೆ. ಆ, ನೀವು ಸಹ ಬಂದು ನೋಡಿ, ತ್ರಿಶೂಲಿನಿ ದೇವಿಯ ಆಶೀರ್ವಾದವನ್ನು ತಗೊಳ್ಳಿ. ಆ, ಇವತ್ತಿನ ವಿಡಿಯೋವನ್ನು ಎಂಡ್ ಮಾಡ್ತಿದ್ದೇನೆ. ಆ, ನೀವು ಸಹ ಬನ್ನಿ, ವಿಸಿಟ್ ಮಾಡಿ ಒಮ್ಮೆ ದೇವಸ್ಥಾನಕ್ಕೆ. ಆ, ಹಾಗೆ ಹೇಳ್ತಾ, ಆ, ದೇವರು ಎಲ್ಲರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಸುಖವಾಗಿರಲಿ ಅಂತ ಹೇಳ್ಕೊಳ್ತಾ ಈ ವಿಡಿಯೋವನ್ನು ಆಫ್ ಮಾಡ್ತಿದ್ದೇನೆ. So thank you so much for watching. Bye.